ನಾ ಏನ್ ಕೇಳಿ ಹೇಳಿಲ್ಲ ಅವಕ್ಕೆಲ್ಲ ನಾ ಬುಕ್ಕ ಕೊಡ್ತೀನಿ. ನೀವೇನು ಉತ್ತರ ಕೇಳಿ ಹೇಳತ್ತಾರಲ್ಲ ಅವಕ್ಕೆಲ್ಲ ಬುಕ್ಕ ಕೊಟ್ಟು ಬಿಡ್ರಿ ಕಮಿಟಿ ಅವ್ರ ಕೈಯಾಗ, ವ್ಯವಹಾರ ಶುದ್ಧ. ಸಾಕಷ್ಟು ಮಂದಿ ಧರ್ಮದ ಕಟ್ಟಿ ಮಾಡ್ಬೇಡ್ರಿ, ಎಲ್ಲಾರು ಹೇಳ್ತಿದ್ನಿ ನೀ ಹ್ಯಾಂಗ ಕೇಳಿದ್ರೆ ಮಾರಾಯ. ನೀವು ಬ್ಯಾರೆ ಅಂದ್ರ ಇದೇ ಸಂದಿಗೆ ಎಲ್ಲ ಮಾಸ್ತರ್ ಇದು ಸುಳ್ಳು ಐತಿ, ನಾನು ಹಿಂಗೈತಿ ಇದ್ರಾಗ ಐತಿ, ನೀ ನೋಡ್ಕೊ ಅಂದ್ರೆ ನಾನು ನಿನಗೆ ನಮಸ್ಕಾರ ಮಾಡ್ತಿದ್ನಿ. ಇರ್ಲಿ, ಯಾರು ಯಾರು ಅಮೋಘಸಿದ್ಧಗ ಮೂರು ಮಂದಿ ಪುಣ್ಯಾದ ಮಕ್ಕಳು, ಮಾಯದ ಮಗ ಮಾಧುಲಿಂಗ, ತೆರವಡ ಮಂಗಲಯ್ಯ, ಕರ್ಣಿ ಮಲ್ಕಾರ್ಸಿದ್ದ ಇವ್ರು ಮೊದಲು ಹುಟ್ಟಿದವರು. ಇವರು ಸಾಕಿರ್ತಕ್ಕಂತ ಮಕ್ಕಳು. ವರಿವಿನ ಮಕ್ಕಳು ಯಾರು ಹುಟ್ಟಿದ್ರು? ಅವತಾರ ಅವಧೂತ ಸಿದ್ಧ, ದೇವೇಂದ್ರ ಬಿಳಿಯಾನ್ ಸಿದ್ಧ, ಆಚಾರ್ಯಗೌಡ ಸೋಮನ ಮುತ್ಯ, ಕಡಿಬಿಟ್ಟು ಜ್ಯೋತಿ ಕಣ್ಣು ಮುತ್ಯ.
ಹೌದು.
ಮೊಟ್ಟ ಮೊದಲು ಧರ್ಮರ ನ್ಯಾಯ ಇಲ್ಲಿ ಏನು ಧರ್ಮ ಐತೆ ಅನ್ನೋ ವಿಷಯ ಮಾತಾಡ.
ಸರ್ ಸರ್ ಇಲ್ಲಿ ಕೇಳ್ರಿ, ನಾನು ಧರ್ಮ ಮೊಟ್ಟ ಮೊದಲ ತಿಳಿ ಅಂದಿಲ್ಲ, ಧರ್ಮದ ನ್ಯಾಯ ತಿಳಿದೆ ನಾನು.
ಒಂದ್ ಮಾತು ಮೊದಲು ಧರ್ಮದ ನ್ಯಾಯ ಅಂದ್ರೆ ಹೌದು, ಧರ್ಮದ ಕಟ್ಟಿ ಮೇಲೆ ಆದದ ನ್ಯಾಯ ಹೇಳ್ತೇನೆ. ಧರ್ಮದ ಕಟ್ಟಿ ಮೇಲೆ ಆದದ ನ್ಯಾಯ ಕೊಡ್ಲಿಕ್ಕಣ್ಣ ಮಲಕಾರಿ ಸಿದ್ದಂದು ನೀವ್ ಹೇಳಿದ್ರಿ ನನ್ನ ಮಗ ನನ್ನಂತೆ ಆದ್ರು, ವಿಚಾರ ಮಾಡಿ ಮಾತಾಡ್ರಿ. ನನ್ನ ಮಗ ನನ್ನಂಗ ಅಂದ್ರ ಅಟ್ಟ ಅವನ ಮಗ ಆತ. ವಿಚಾರ ಮಾಡ್ರಿ. ಭಕ್ತ ಪ್ರಹ್ಲಾದನ ತಂದೆ ಹಿರಣ್ಯ ಕಶ್ಯಪ ಮಗ ಇಟ್ಟ ಇದ್ ಕರೆ ಹರಿ ಹರಿ ಅಂತಿದ್ದ, ಅವ್ರ ಅಪ್ಪನ ಹೆಸರು ಹೇಳ್ತಲಾಗಿದ್ದವು. ಯಾಕೆ ಹೇಳ್ತಲಾಗಿದ್ದವು? ಧರ್ಮದ ಹಾಗಾಗಿ ಇಲ್ಲಾಗಿದ್ದವು. ಹಂಗ ಮಾತಾಡಬೇಡ್ರಿ.
ಇಲ್ಲ, ಭಕ್ತ ಪ್ರಹ್ಲಾದ
11 ಒಂದ್ ಮಾತು ಕೇಳ್ರಿ, 11 ವರ್ಷ 11 ತಿಂಗಳು 21 ದಿವಸ ಮಗ ಬೇಕಂತ ತಪ್ಪದ ಸೇವೆ ಮಾಡ್ಯಾಳ ಕೊಂತೆವ್ವ. ಅದಕ್ಕ ಕಣ್ಣು ಫಲ ಪಡ್ಕೊಂಡ್ರು ಕೂಡ ಕೊಂತೆವ್ಗ ಕೈವಶ ಆಗ್ತತಿ. ಕೊಂತೆವ್ ದುಡ್ದಿಲ್ಲ ಅಂತೇಳಿ ಕೊಂತೆವ್ಗ ಆಗ್ಯದ. ನಮ್ಮ ಸಿದ್ಧ ಸಿರಿ ಬುಕ್ಕಾದೊಳಗ ಧರ್ಮದ ಕಟ್ಟಿ ಮೇಲೆ ಅವನ ನಿಲ್ಲಿಸಿ, ಆ ಧರ್ಮದ ಕಟ್ಟಿ ಮೇಲೆ ಕಣ್ಣವ ಮತ್ತು ಕೊಂತೆವ ತೆಳಗ ನಿಂತಾಗ ಕೊಂತೆವನ ಹಾಲು ಬಂದ ಆ ಮಲಕಾರಿ ಸಿದ್ಧನ ಬಾಯಾಗ ನಿಂತದ ಚಿತ್ರ ಸಕಟ್ ನಿಮಗ್ ಬುಕ್ ಲೇಖ ತೋರ್ಸಿನಿ. ಮತ್ತೆ ಇದು ಬಿಟ್ಟು ನೀವು ಧರ್ಮದ ನ್ಯಾಯ ಮೊದಲ ನೀವು ಮಾಡಿದ್ದ ಐತಂದ್ರ ಅದನ್ನ ತಂದು ತೋರ್ಸ್ರಿ ನನಗೆ.
ಸರ್, ನಾ ಮೊದಲತ್ ಕೇಳಿಲ್ಲ, ನಾನು ಧರ್ಮದ ನ್ಯಾಯ ಕೇಳಿ ನಾನು.
ಮೊದಲು ಬೇಡ. ಆ ಧರ್ಮ
ಇಲ್ಲಿ ಕೇಳ್ರಿ, ನೀವು ಅಂದಂಗೆ ಐತಿದ್ರು.
ಧರ್ಮದ ನ್ಯಾಯ
ಈ ಸದ್ದ ಕನಬಾಯಿ ಮಗ ಅದಾನ, ಕೊಂತುಬಾಯಿಗೆ ಮಲಕಾರ್ಷದ ಸಿಕ್ಕಾನ.
ಅದಾನ. ಹೌದು.
ಇದು ಹೆಂಗ ಧರ್ಮದ ನ್ಯಾಯ ಆಗ್ತದ? ನನ್ನ ಮಗ ನನ್ನಂತೆ ಆದ್ರೆ ಇದು ನ್ಯಾಯ ಕರೆಕ್ಟ್ ಆಗ್ತದೆ. ಇದು ನನ್ನ ಮಗ ಹೋಗಿ ಮತ್ತೊಬ್ಬರಿಗೆ ಸಿಗುತ್ತಾನಂದ್ರೆ ಇದು ಹೆಂಗ ಧರ್ಮದ ನ್ಯಾಯ ಆಗ್ತದ ಅಂತೀರಿ? ಈಗ ನೀವು ಭಕ್ತ ಪ್ರಹ್ಲಾದ ಅಂತ ಹೇಳಿದ್ರಿ, ಹಿರಣ್ಯ ಕಶ್ಯಪನ ಮಗ ಭಕ್ತ ಪ್ರಹ್ಲಾದ ಅಂತ ಹೇಳಿದ್ರಿ.
ಒಬ್ಬರು
ಹೌದು.
ಹರಿ ನಾಮ ಮಾಡ್ತಿದ್ದ, ಹರಿ ಹೆಸರೇ ನುಡಿತಿದ್ದ, ಅವ ಹರಿ ಮಗ ಏನು
ಅಲ್ಲ, ಹಿರಣ್ಯಕಶ್ಯಪನ ಮಗನೇ ಅವ.
ಹರಿ ಮಗ ಇಲ್ಲದ್ರು ಧರ್ಮದಾಗಿದ್ದ ನಾವು
ಹಾ.
ಇಲ್ಲ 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 ಸರ್, ನಾನು ಕೇಳ್ತೀನಿ, ನೀವು ಮಾತಾಡಿ.
ಧರ್ಮ. ನಾ ಒಂದ್ ಮಾತು ಕೇಳ್ತೀನಿ, ಯಾರೇ ವಾದ ಪುಣ್ಯಕಣ ನಾ ಹೇಳ್ತೀನಿ ಕೇಳ್ರಿ.
ಇಲ್ಲ ಸರ್, ಇಲ್ಲಿ ವಾದ ಏನದ?
ಇವತ್ತ ಅಣ್ಣತಮ್ಮ ಇರ್ಲಿ ಯಾರೇ ಇರ್ಲಿ, ಧರ್ಮಕ್ಕ ನಾಲ್ಕು ಮಂದಿ ಹಿರಿಯರು ಕೊಟ್ಟಾರಪ್ಪ ಅಂದ್ರ ಧರ್ಮದ ಹಾದಿಯಾಗ ಎಲ್ಲಾಗಿದ್ದ ನಾವು ಯಾವ ಇದ್ರು ತಂದೆ ಅಂತ ಹೇಳಿದಂದ್ರ ನಾವು ಧರ್ಮ ಅಂತಲ್ಲ, ಇದು ನಿಮ್ ತಲೆಯಾಗಿರ್ಲಿ. ತಪ್ಪ ಹಾದಿ ಮಾಡಿದವ್ ನನ್ನ ಮಗ ಅಂತೇಳಿ ನೀ ಪಂಚಾಯತಿ ಕಟ್ಟಿ ಮ್ಯಾಗ ಕೂತು ನ್ಯಾಯ ಮಾಡಿ ನಿನ್ನ ಮಗನ್ ಹೇಳಿದೆ ಅಂದ್ರ ನೀ ಧರ್ಮದ ಹಾದಿಯಾಗಿಲ್ಲ ಅಂದಂಗಾಯ್ತು.
ನೀ ಧರ್ಮದ ಹಾದಿಯಾಗಿರ್ಬೇಕಾದ್ರೆ ಇವತ್ತು ಬೆನ್ನಿಗೆ ಬಿದ್ದದಲ್ಲ, ಹೊಟ್ಟಿಗೆ ಹುಟ್ಟಿದಿದ್ರು ಎಷ್ಟೋ ಮಂದಿ ತಮ್ಮ ಮಕ್ಕಳವನ್ನು ತ್ಯಾಗ ಮಾಡ್ಯಾರ. ಮೊದಲು ಯಾವ್ದು ಧರ್ಮದ ನ್ಯಾಯ ಆಗ್ಯದ ಅನ್ನೋದು ಮಾತಾಡಿ.
ಇಲ್ಲ ಇಲ್ಲ ಇಲ್ಲ, ನಾನು ಧರ್ಮದ ನ್ಯಾಯ ಯಾರ್ದಾಯ್ತು ಅಂತ ಕೇಳಿ.
ಧರ್ಮದ ನ್ಯಾಯ ಮೊಟ್ಟ ಮೊದಲು ಮಲ್ಕಾರ್ಸಿದ್ದಂದ ಆಯ್ತು.
ನಾನು
ಇದನ್ನ ಆ ಮಲತ್ತ ಮತ್ತ
ಮೊಟ್ಟ ಮೊದಲತ್ತೆ ನಾ ಅಂದಿಲ್ಲ, ನಾ ಧರ್ಮದ ನ್ಯಾಯ ಅಂತ ಕೇಳಿ ನಾನು
ಆ ಧರ್ಮದ ನ್ಯಾಯ ಮೊಟ್ಟ ಮೊದಲು ಅಂದ್ರೆ ಹಿಂದಿಗಡಿಸಿ ಆದವ್ರದ್ದು ಹೇಳ್ತಿರೋ, ಮೊದಲು ಆದವ್ರದ್ದು ಹೇಳ್ತಿರೋ?
ಸರ್. ನಾನು
ಈಗ ನಮ್ಮ ಹೆಸರು ಹೇಳ್ತೀರಿ ನೀವು, ಯಾರ್ದು ಮೊದಲು ಹೇಳ್ಕೊಂಡು ಹೇಳ್ತೀರಿ
ಸರ್ ಸತ್ಯಕ್ಕೆ ಸಮೀಪ ಇರ್ಬೇಕ್ರಿ ಹೇಳಿದ್ರ.
ನೋಡ್ರಿ. ಸತ್ಯದ ಸಮಯದಲ್ಲಿ ನೋಡ್ರಿ ಭಗವಾನ, ಸುರುಳಿ ಸುತ್ತ ಬೇಡ್ರಿ, ಕುಳಬಾಣ ಸುತ್ತ ಕುಳ ಅಳಗಾಡ್ಸ್ಬೇಡ್ರಿ, ನೇರವಾಗಿ ವಿಷಯಕ್ಕೆ ಬರ್ರಿ.
ನೀವು ಸುತ್ತದ ಸರ್ ಅದು. ಏ ಏನ್ ನೀವು ಸುತ್ತದ?
ನಾ ಏನ್ ಮಾತಾಡಿದ್ರ ವಿಷಯ ಅದನ್ನಷ್ಟೇ ನೀವು ಕ್ಲಿಯರ್ ಮಾಡಿ ಮಾತಾಡ್ರಿ.
ಹಾ ಹೌದು ಹೌದು.
ನಾ ಏನ್ ಮಾತಾಡಿನಿ ಅದನ್ನಷ್ಟೇ ಮಾತಾಡ್ರಿ ನೀವು. ನಾನು ಆಗು ಹೇಳಿನಿ ಏನ, ನೀವು ಎಷ್ಟ್ ತಿನ್ಸಿ ಕೊಡತೈತಿ ಅಟ್ಟ ಕೆರಿದೆ ಅಂತ ಯಾಕೆ ಹೇಳಿ, ಅದು ಪುಂಡ್ಲಿ ಕಣಕ್ ಸಿಟ್ಟು ಬಂತು. ನಾ ಏನ್ ಕೇಳಿ ಹೇಳಿಲ್ಲ ಅವಕ್ಕೆಲ್ಲ ನಾ ಬುಕ್ಕ ಕೊಡ್ತೀನಿ. ನೀವೇನು ಉತ್ತರ ಕೇಳಿ ಹೇಳತ್ತಾರಲ್ಲ ಅವಕ್ಕೆಲ್ಲ ಬುಕ್ಕ ಕೊಟ್ಟು ಬಿಡ್ರಿ ಕಮಿಟಿ ಅವ್ರ ಕೈಯಾಗ, ವ್ಯವಹಾರ ಶುದ್ಧ. ನಾ ಏನು ನಿಮಗೆ ಕೇಳಿಲ್ಲ ಅವೆಲ್ಲ ಬುಕ್ಕನ ತಂದು ಕೊಡ್ತೀನಿ. ಈಗ ನಾ ಏನ್ ಹೇಳಿನ, ನಾ ಪೋಕಲ್ ಹಂಗ ಹೇಳಿನಪ್ಪ, ನನಗಿಷ್ಟು ಗೊತ್ತಿದ್ದುದು. ಈಗ ನೀವ್ ಹೇಳಿದ್ರಿ ನಾ ಯೂಟ್ಯೂಬ್ದೊಳಗ 12 7 ಕೂಟದ 8 ಗಜದ ನಾ ಕೇಳುದು ಕೂಟಗಳ ಒಡೆಯ ಅಂತ ಹೇಳೀನಿ. ಬೀರಪ್ಪ ಒಂದು ಕಡೆ ಎಷ್ಟು ಕೂಟಗಳಿಗೆ ಒಡೆಯ ಆಗ್ಯಾನ ಅಂತ ಕೇಳೀನಿ. ನೀವ್ ಹೇಳ್ತೀರಿ ಅಲ್ಲಿ 7 8 ಗಡಿ ಇತ್ತು ಅಂತ.
8 ಗಡಿ. ಹೌದು
ಗಡಿ ಕೇಳಿಲ್ಲ, ಎಷ್ಟು ಕೂಟಗಳಿಗೆ ಒಡೆ ಆಗ್ಯಾನನು, ಇಷ್ಟೇ ಕೂಟಗಳಿಗೆ ಒಡೆ ಆಗ್ಯಾನ ಅಂದ್ರೆ ಅವನ ನಾಮ ಬದಲಾಗೈತೆ ಅಂತ ಹೇಳಿ ನಾನು.
ಆ ಕಡೆ ಗಡಿ ಹತ್ರ ಈ ಕಡೆ ಕೋಟೆ ಆಗತ್ತೆ, ಮತ್ತೆ ಕೆಲಸ ಮಾಡ್ತಿದೆ ಇದು.
ಕೂಟ ಅಲ್ರಿ ಅಣ್ಣ, ಕೂಟ ಕೂಟಗಳು ಭಾಷೆ ಏನ್ ಚೇಂಜ್ ಇಲ್ಲ. ನೀವು ಕೇಳಿರ್ತಕ್ಕಂಥ ಪ್ರಶ್ನೆ ಏನದವಲ್ಲ, ಮತ್ತೆ ನೀವು ನ್ಯಾಯ ಮಾಡಿದು ಅಪ್ಪಂದು ಒಂದು ಮಗಗ, ಮಗಂದು ಒಂದು ಅಪ್ಪಗ ಮಾಡಬೇಡ್ರಿ. ಮೊದಲಿನ ಒಂದು ಮೊದಲ ಹೇಳ್ರಿ, ಹಿಂದಿನ ಒಂದು ಹಿಂದ ಹೇಳ್ರಿ.
ಸರ್,
ಯಾವ್ದಾರ ಒಂದು ಕನೆಕ್ಷನ್ ಎಲ್ಲಾರು ಹಾಕಿದ್ರೆ ಬಳಸ್ಬಿಡ್ತೈತ್ರಿ.
ನಾನು ಮೊದಲ ಹೇಳಿಲ್ಲ, ನಾನು ಧರ್ಮದ ನ್ಯಾಯ ಯಾವಾದೈತೆ ಅಂತ ಕೇಳಿನ ಅಷ್ಟೇ. ನಾನು
ಧರ್ಮದ ಕಟ್ಟಿ ಮ್ಯಾಲ ಮೊದಲು ಧರ್ಮದ ನ್ಯಾಯ ಯಾರ್ದಾಗೈತೆ ಅಂದ್ರಿ?
ಮೊದಲದ್ ಕೇಳಿಲ್ಲ ಸರ್, ನೀವು ಅದೇ ತೆಗಿಲಿಕ್ಕೆ ಹೋಗ್ಬೇಡ್ರಿ.
ಓ ಯಾಕೆ ಮಾತಾಡ್ತೀರಿ? ಮತ್ ಧರ್ಮದ ಕಟ್ಟಿ ಮೇಲೆ ನ್ಯಾಯ 100 ಆಗ್ಯಾವಪ್ಪ, ಅದನ್ನೆಲ್ಲ ಹೇಳ್ತಲಾಗೇನಿಲ್ಲ.
ಧರ್ಮದ ಕಟ್ಟಿ ಮ್ಯಾಗ ಧರ್ಮದ ಯಾವ ನ್ಯಾಯ?
ಧರ್ಮದ ಕಟ್ಟಿ ಮೇಲೆ 100 ನ್ಯಾಯ ಆಗ್ಯಾವ. ಅವತಾರ ಅವಧೂತದ ಮಳಿ ಬರ್ಲಾಗ ಹೋಗ್ಯಾನ ಮುತ್ತೆ ನ್ಯಾಯ ಮಾಡ್ಯಾನು.
ಹೌದು
ಧರ್ಮದ ಕಟ್ಟಿ ಮೇಲೆ ಹಿಂಗ ಬಳ್ಳ ಮಾಡಿ ತೋರಿಸಿ ಮೂಕ್ ಹೊಯ್ಕ್ ಮಾಡ್ಯಾನು.
ಹೌದು
ಮತ್ತ ಹತ್ತೂರು ಮನುಷ್ಯದ ಮಾಡ್ಯಾನು.
ಹೌದು.
ಸಾಕಷ್ಟು ಮಂದಿ ಧರ್ಮದ ಕಟ್ಟಿ ಮೇಲೆ ಬರ್ರಿ ಎಲ್ಲಾರು ಹೇಳ್ತಿದ್ನಿ. ನೀ ಹಂಗ ಕೇಳಿದ್ರೆ ಮಾರಾಯ.
ಹಲೋ ಹಲೋ,
ನೀವು ನಮ್ಮ ಮಠಮನಿ ನೋಡ್ರಿ, ಈಗ ನಮ್ಮ ಮಠಮನಿ ಒಳಗ ಗಪ್ರಿ, ನಮ್ಮ ಮಠಮನಿ ಒಳಗ ಸಿದ್ಧಾರ್ಥಿಕೆ ಒಳಗ ಏನ್ ಆಗೈತ್ಲ ಕಾರ್ಯಕ್ರಮ, ಏನ್ ವ್ಯತ್ಯಾಸ ಆಗೈತೆ ಅಷ್ಟೇ ನಾವು ಹೇಳ್ತಿರ್ತೀವಿ. ಮತ್ತೆ ನೀವು ಬ್ಯಾರೆ ಅಂದ್ರ ಇದೇ ಸಂದಿಗೆ ಎಲ್ಲ ಮಾಸ್ತರ್ ಇದು ಸುಳ್ಳು ಐತಿ, ನಾನ್ ಹಿಂಗೈತಿ ಇದ್ರಾಗ ಐತಿ, ನೀ ನೋಡ್ಕೊ ಅಂದ್ರೆ ನಾನು ನಿನಗೆ ನಮಸ್ಕಾರ ಮಾಡ್ತಿದ್ನಿ.
ನಾನು ಧರ್ಮದ ಪ್ರಥಮ ಧರ್ಮದ ನ್ಯಾಯ ಅಂತ ಅಂದಿಲ್ಲ ಸರ್.
ಅವಕ್ಕ ಲೇಖ ಕೊಡ್ರಿ ನಮ್ಗೆ, ಅವ್ರು ತಪ್ಪಿದ್ದದಕ್ಕೆ ಬುಕ್ ತಗೊಂಡ್
ನಾ ನೀವು ಲೇಖ ಕೇಳಿದ್ರೆ ನಾ ಲೇಖ ಕೊಡಂಗಿಲ್ಲ, ಕಮಿಟಿ ಅವ್ರು ಕೇಳ್ಬೇಕು ನನಗ.
ನಾನು ಕಮಿಟಿ ಅವ್ರಿಗೆ ಕೇಳತ್ತೇನೆ, ಅವ ಬುಕ್ ತಂದು ತೋರಿಸ್ರಿ.
ಹಾ, ಕಮಿಟಿ ಅವ್ರು ಕೇಳ್ರಿ ನೀವು.
ಇರ್ಲಿ, ನಾವು ಈಗಾಗಲೇ ಬಂದು ಒಂದು ಕಮಿಟಿ ನಿರ್ಣಯ ತಕೊಂಡು ತಾವು ಕೇಳಿದ ಪ್ರಶ್ನೆಗೆ ತಾವೇ ಉತ್ತರ ಹೇಳ್ರಿ ಅನ್ನತಕ್ಕಂಥ ಮಾತನ್ನು ಹೇಳಿವಿ. ಆದ್ರೂ ಕೂಡ ಈ ಸಂದಿನೊಳಗ ಪುಂಡ್ಲಿಕನ್ನ ಎರಡು ವಿಷಯನ ಹೇಳಿದ್ರು ಅವರು. ಮರಳು ಸಿದ್ಧನೊಂದು, ಇನ್ನೊಂದು?
ಹೌದು. ಇನ್ನ ಒಂದು ಆ ಉದು ಸಿದ್ಧ ಬಿಳಿ ಸಿದ್ಧ ನ್ಯಾಯ ಅಂತ ಹೇಳಿ. ಹೌದು.
ಧರ್ಮದ ನ್ಯಾಯ.
ಹೌದು.
ಎರಡು ಉತ್ತರ ಹೇಳ್ಯಾರ. ಆದ್ರೂ ಇಲ್ಲಿ ಸರ್ ಅವ್ರದ್ದು ಏನು ವಾದ ಐತಿ ಅಂದ್ರ, ಅದಕ್ಕೆ ಏನಾರ ಆಧಾರ ಇದ್ದರೆ ತಗೊಂಡು ಬರ್ರಿ.
ಹೌದು.
ಏನು ಮಾತಾಡ್ರಿಲ್ಲ. ಅವ್ರು ಹಾಕಿದ ಪ್ರಶ್ನೆ ಅವ್ರ ಬುಕ್ಕ ತಂಡು, ನಾ ಇದೇ ಬುಕ್ಕದ ಏನ್ ಪ್ರಶ್ನೆ ಮಾಡೀನಿ, ಇದೇ ನಂದು ಉತ್ತರ ಅಂತ ಹೇಳ್ಕೊಂಡು ಬುಕ್ಕ ತಗೊಂಡು ಬರ್ತಾರ ಅವ್ರು. ನೀವು ಅದಕ್ಕೆ ಏನಾರ ಆಧಾರ ತಂದು ತೋರಿಸ್ರಿ ಅನ್ನತಕ್ಕಂತ ಮಾತು ಏ ಹೇಳ್ಯಾರಿ.
ನಾ ಆಧಾರ ತಂದು ತೋರಿಸ್ತೀನಲ್ಲ ನಾನು.
ನಾವು
ನಾನು ಆಧಾರ ತಂದು ತೋರಿಸ್ತೀನಲ್ರಿ ನಾನು.
ಒಂದ್ ಸ್ವಲ್ಪ ಕೂಗ್ ಹೊಡಿಬೇಡ್ರಿ. ಮಾತು ತಿಳ್ಕೊರಿ, ಹಿಂದಿನ ಕೂಗ್ ಹೊಡ್ರಿ. ಆ ಮಾತು ಏನಾಗ್ತದ ನೀವು ತಿಳ್ಕೊರಿ, ಹಿಂದಿನ ಕೂಗ್ ಹೊಡ್ರಿ. ಯಾಕಂದ್ರ ಈಗ ಅವರ ಪಾಳಿ ಸ್ಟಾರ್ಟ್ ಅದ. ಈಗ ಇನ್ನೊಂದು ಕ್ಯಾಲಿ ಹಾಡೋರು ಇದ್ದಾರ ಅವ್ರು. ನೀವೆಲ್ಲರದು ಅನುಮತಿ ಇತ್ತಂದ್ರ ಸರ್ ಒಂದು ಪಾಳಿ ಹಾಡಿ ತಮ್ಮ ಬುಕ್ ತೋರಿಸಿ ತಮ್ಮ ಪ್ರಶ್ನೆಗೆ ತಾವು ಆನ್ಸರ್ ಹೇಳ್ತಾರ ಅವ್ರು. ಅದ ನಂತರ ಇವ್ರ ಬುಕ್ ತಗೊಂಡು ಇವ್ರದ್ದು ಏನು ಎದುರು ಪ್ರಶ್ನೆ ಮಾಡ್ಯಾರ ಅದನ್ನ ಕೇಳೋವರೆಗೆ ನೀವು ಬಿಡಬೇಡ್ರಿ.